ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರಿಸರ್ವ್ ಬ್ಯಾಂಕ್ ಮುಂದೆ ಜನವರಿ 29ರಂದು ರೈತರ ಬೃಹತ್ ಪ್ರತಿಭಟನೆ, ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಸ್ಪಷ್ಟನೆ. ಕೃಷಿ ಕ್ಷೇತ್ರ ಸದೃಢಗೊಳಿಸಲು ನಬಾರ್ಡ್ ಬ್ಯಾಂಕ್ ಸ್ಥಾಪನೆಯನ್ನ ಮಾಡಲಾಗಿತ್ತು. ಆದರೆ ಈಚೆಗೆ ಕೇಂದ್ರ ಸರ್ಕಾರ ನಬಾರ್ಡ್ ಬ್ಯಾಂಕ್ಗೆ ನೀಡುವ ಅನುದಾನದಲ್ಲಿ 58% ಕಡಿತ ಮಾಡಿದ ಹಿನ್ನೆಲೆ ರೈತರಿಗೆ ಅನಾನುಕೂಲವಾಗಿದೆ. ಕೂಡಲೇ ರೈತರ ಕೃಷಿ ಕ್ಷೇತ್ರ ನಾಶ ಮಾಡುವ ಹುನ್ನಾರಕ್ಕೆ ತೆರೆ ಎಳೆಯಲು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಸಾವಿರಾರು ರೈತರು ಇದೇ ತಿಂಗಳ 29ರಂದು ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಿದ್ದಾರೆ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕಳೆದ 3 ವರ್ಷಗಳಿಂದ ಸಾಲದ ಮೊತ್ತ ಕಡಿತ ಮಾಡುತ್ತಾ ಬಂದಿದೆ. ಸರ್ಕಾರಿ ಸಂಘಗಳ ಮೂಲಕ ಕೊಡುವ ಸಾಲ ಸೌಲಭ್ಯ ಸಿಗದೆ ರೈತರು ವಾಣಿಜ್ಯ ಬ್ಯಾಂಕ್ ಮುಂದೆ ಹೆಚ್ಚಿನ ಬಡ್ಡಿಗೆ ಸರದಿಯಲ್ಲಿ ಕಾದು ಕುಳಿತಿದ್ದಾರೆ. ಇಂತಹ ದುಸ್ಥಿತಿಗೆ ಕೇಂದ್ರ ಸರ್ಕಾರದ ಕೃಷಿ ವಿರೋಧಿ ನೀತಿ ನೇರ ಕಾರಣ. ಹಂತ ಹಂತವಾಗಿ ಕಾರ್ಪೊರೇಟರ್ ಕಂಪನಿಗೆ ಕೃಷಿ ಕ್ಷೇತ್ರ ಮಾರುವ ಸಂಕಷ್ಟ ಸೃಷ್ಟಿ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವೆಂಕಟೇಶ್ ಗೌಡ ಮಾತನಾಡಿ, ನಬಾರ್ಡ್ ಉಳಿವು ರೈತರ ಉಳಿವು ಹಾಗೂ ಸರ್ಕಾರಿ ಸಂಘಗಳ ಉಳಿವು ಎಂಬ ಅಂಶ ಕೇಂದ್ರ ಸರ್ಕಾರಕ್ಕೆ ತಿಳಿಸಬೇಕಿದೆ. ಕಳೆದ ವರ್ಷ ನಬಾರ್ಡ್ ರಾಜ್ಯಕ್ಕೆ 56,000 ಕೋಟಿ ರುಗಳನ್ನ ನೀಡಿತು. ಈ ಬಾರಿ 2,340 ಕೋಟಿ ರುಗಳನ್ನ ನೀಡಿದೆ. ಇದರಿಂದ ಶೂನ್ಯ ಬಡ್ಡಿಯು 5 ಲಕ್ಷ ಸಾಲಕ್ಕೆ ಕುತ್ತು ತಂದಿದೆ. ಇದರಿಂದ ರಾಜ್ಯದ 30 ಲಕ್ಷ ರೈತರಿಗೆ ಅನ್ಯಾಯ ಆಗ್ತಿದೆ. ಸಾಲದ ಸುಳಿಗೆ ಸಿಲುಕಿ ರೈತರು ಸರಣಿ ಆತ್ಮಹತ್ಯೆ ನಡೆಯಲಿದೆ. ಈ ಎಲ್ಲ ಅಂಶಗಳನ್ನ ಒಳಗೊಂಡ ಪ್ರತಿಭಟನೆ ರಿಸರ್ವ್ ಬ್ಯಾಂಕ್ ಮುಂದೆ ಸಾವಿರಾರು ರೈತರು ಪ್ರತಿಭಟನೆಯನ್ನ ನಡೆಸಲಿದ್ದಾರೆ. ಗುಬ್ಬಿ ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕನ್ನ ಪ್ರತಿಪಾದಿಸೋಣ ಅಂತ ಕರೆಯನ್ನ ನೀಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಯುವ ಘಟಕದ ಶಿವಕುಮಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಿಜಿ ಲೋಕೇಶ್, ಸಿಟಿ ಕುಮಾರ್, ಸತ್ತಿಗಪ್ಪ, ಕುಮಾರಸ್ವಾಮಿ, ಯತೀಶ್ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ತಾಲೂಕು ಸಮಿತಿಲಿ ಇದ್ರ ಬಗ್ಗೆ ತಾಲೂಕಿನ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಹೋರಾಟಗಳನ್ನ ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೇನು 29/1/2025 ಬುಧವಾರ ಬೆಂಗಳೂರು ರಿಸರ್ವ್ ಬ್ಯಾಂಕ್ ಆಫ್ ಎದುರು ನೃಪತುಂಗ ರಸ್ತೆ ಅಲ್ಲಿಗೆ ನಮ್ಮ ತಾಲೂಕಿಂದ 500 ಜನ ಹೋಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆ ಪ್ರತಿಭಟನೆಯನ್ನು ಯಶಸ್ವಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಗುಬ್ಬಿ ತಾಲೂಕಿನ ಅಧ್ಯಕ್ಷರಾದಂಥ ಕೆ.ಎನ್. ವೆಂಕಟೇಗೌಡರು ಹಾಗೂ ತಾಲೂಕಿನ ಯುವ ಘಟಕದ ಮುಖ್ಯಸ್ಥರಾದಂಥ ಶಿವಕುಮಾರ್.
ಕೇಂದ್ರ ಸರ್ಕಾರ ರೈತರಿಗೆ ಕೊಡ್ತಕ್ಕಂಥ ಸೆಂಟ್ರಲ್ ಬೆನಿಫಿಟ್ಸ್ ಎಲ್ಲ ಕಿತ್ಕೊಂತ ಇದೆ. ಇವತ್ತು ಕೇಂದ್ರ ಸರ್ಕಾರ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಲೇ ಇದೆ, ಒಂದಲ್ಲ ಒಂದು ರೀತಿ. ರೈತರ ಪರವಾದ ಸರ್ಕಾರ ಅಂತ ಹೇಳ್ತಾ ಇದ್ರು ಸಹ ಇವತ್ತು ಎಲ್ಲ ರೈತರ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಏನು RBI ಮುಂದಗಡೆ ನಾವಿವತ್ತು 29ನೇ ತಾರೀಕು ನಮ್ಮ ಹಕ್ಕನ್ನ ಕೇಳಕ್ಕೆ ಏನು ಹೊರಟಿದ್ದೀವಿ. ಕೃಷಿಗೆ ಸಂಬಂಧಪಟ್ಟಂತ ಬ್ಯಾಂಕು RBI reserve bank ಸ್ಥಾಪನೆ ಆಗಿದ್ದೇ ಕೃಷಿ ಉಳ್ಕೊಳ್ಳಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ, ಅಲ್ಲ NABARD reserve bank of India ಆದರೂ ಸಹ ಇವತ್ತು ಎಲ್ಲ ಬೆನಿಫಿಟ್ಸ್ಗಳನ್ನ ಕಡಿತ ಮಾಡೈತೆ. ಆ ಒಂದು reserve bank India ಎದುರುಗಡೆ ನಮ್ಮ ತಾಲೂಕಿನಿಂದಲೂ ಸಹ ಒಂದು 500 ಜನ ರೈತರು ಭಾಗವಹಿಸಿ ಪ್ರತಿಭಟನೆಯನ್ನು ಮಾಡ್ತೀವಿ. ಮತ್ತೆ ನಮ್ಮ ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಈಗ ಬೇಸಿಗೆ ಕಾಲ ಬಂದಿರೋದ್ರಿಂದ ವಿದ್ಯುತ್ ಸಮಸ್ಯೆ ರೈತರನ್ನ ಎಡಬಿಡದೆ ಕಾಡಿಸ್ತಾ ಐತೆ. ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟಂತ ಬೆಸ್ಕಾಂ ಅಧಿಕಾರಿಗಳು ಕೂಡಲೇ ತಕ್ಷಣವೇ ಆ ವಿದ್ಯುತ್ ಸಮಸ್ಯೆಯನ್ನ ಬಗೆಹರಿಸಬೇಕು. ಬಾಕಿ ಉಳಿದಿರ್ತಕ್ಕಂಥ ಉಪಸ್ಥಾವರಗಳನ್ನ ತುರ್ತಾಗಿ ಮಂಜೂರು ಮಾಡಬೇಕು. ಯಾವ್ಯಾವ ಉಪಸ್ಥಾವರಗಳ ಮೇಲೆ ಲೋಡಿದೆ ಅದನ್ನ ಕಡಿಮೆ ಮಾಡಿ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಅನ್ನ ಕೊಡೋದ್ರ ಮುಖಾಂತರ ಕೃಷಿನ ಉಳಿಸಬೇಕು. ಮತ್ತೆ ನಮ್ಮ KG ಟೆಂಪಲ್ನಲ್ಲಿ ದಿನ ಬಿಟ್ಟು ದಿನ ಕರೆಂಟ್ ಕೊಡ್ತಾ ಇದ್ದಾರೆ. ಇದನ್ನ ತಾಲೂಕಿನ ಎಡಬಲಿ ಮತ್ತೆ ಈಯೂರು ಸಂಬಂಧಪಟ್ಟ KEB ಅಧಿಕಾರಿಗಳು ಯಾವ ಕಾರಣಕ್ಕೆ ಈ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅತಿ ಹೆಚ್ಚಿಗೆ IP set ಇರೋಂಥ ಜಾಗ KG temple ಉಪಸ್ಥಾವರ ಒಳಗೊಂಡಂತ ರೈತರ ಜಮೀನಿನಲ್ಲಿ ಇವತ್ತು ಒಂದು ದಿವಸ ಕೊಟ್ಟರೆ ನೆಕ್ಸ್ಟ್ ದಿನ ಕರೆಂಟ್ ಕೊಡ್ತಾ ಇಲ್ಲ. ಇದನ್ನ ತಕ್ಷಣ ಇದನ್ನ ಸರಿಪಡಿಸ್ಬೇಕು. ಸರಿಪಡಿಸ್ದೇ ಇದ್ರೆ ನಾವು ತಾಲೂಕು ರೈತ ಸಂಘದಿಂದನ ಗುಬ್ಬಿಯ ಬೆಸ್ಕಾಂ ಅಧಿಕಾರಿಗಳ ಮುಂದೆ ಒಂದು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಬೇಕಾಗುತ್ತೆ. ಆ ರೈತರು ಆ ಒಂದು ಬದುಕಿನ ಬಗ್ಗೆ ಚೆಲ್ಲಾಟ ಆಡಬಾರ್ದು. ಏನ್ ಕೊಡ್ತೀರಾ ಅದನ್ನ ಸಮರ್ಪಕವಾಗಿ ಕೊಡ್ರಿ. ಒಂದೊಂದು ಫೀಡ್ರಿಗೆ ಸುಮಾರು 10 ಗಂಟೆ ಟೈಮ್ ಕರೆಂಟ್ ಕೊಡ್ತೀರಾ, ಕೆಲವು ಫೀಡ್ರಲ್ಲಿ ಅದೇನ್ ಪ್ರಾಬ್ಲಮ್ ಗೊತ್ತಿಲ್ಲ, ಒಂದು ದಿನ ಕೊಟ್ರೆ ಇನ್ನೊಂದು ದಿನ ಕೊಡ್ತಾ ಇಲ್ಲ. ಇದನ್ನ ತಾಲೂಕಿನ AW ನಮ್ಮ KEBಯ ಏನು ಸೆಕ್ಷನ್ ಆಫೀಸರ್ ಮತ್ತೆ ಬಿಕ್ಕೆಗುಡ್ಡ ಅಗಲವಾಡಿ ಎರಡು ನಮ್ಮ ತಾಲೂಕಿನ ಕುಡಿಯುವ ನೀರು ಯೋಜನೆಗಳು ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳಿ ಸುಮಾರು 5 ತಿಂಗಳ ಹಿಂದಗಡೆ ನಮಗೆ ಚೀಫ್ ಇಂಜಿನಿಯರ್ ನಮಗೆ ಭರವಸೆಯನ್ನ ಕೊಟ್ಟಿದ್ರು. ನಮಗೆ ನವೆಂಬರ್ ಡಿಸೆಂಬರ್ನಲ್ಲಿ ನಾವು ನೀರನ್ನು ಹರಿಸ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೂ ಹರ್ಸಕ್ಕಾಗಿಲ್ಲ. ಇದನ್ನ ನಮಗೆ ಅವರು ಕ್ಲಾರಿಫೈ ಕೊಡಬೇಕು, ತೊಂದರೆ ಏನು ಅಂತೇಳಿ. ಈಗ ಈ ಸಾರಿ ನೀವು ಯಾವಾಗ ಹರಿಸ್ತೀರಾ ಅಂತ ಹೇಳಿ ನಮಗೆ ನೀವು ಕೊಟ್ಟಂತ ಭರವಸೆಗಳು ಹುಸಿಯಾಗಿದ್ದಾವೆ. ಇದು ತಾಲೂಕಿನ ಬಹಳ ಜನ ಬಹಳ ವರ್ಷಗಳಿಂದ ನಮಗೆ ಈ ಕುಡಿಯುವ ನೀರು ಯೋಜನೆ ಆಗಬೇಕು ಅಂತ ಹೇಳಿ ಬಹಳ ಒತ್ತಾಯವನ್ನು ಮಾಡಿದ್ದೀವಿ. ಬಿಕ್ಕೆಗುಡ್ಡ ಹಾಗಲವಾಡಿ ಕುಡಿಯುವ ನೀರು ಯೋಜನೆ ತುರ್ತಾಗಿ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತ ನಾ ಈ ಸಭೆಯಲ್ಲಿ ಒತ್ತಾಯ ಮಾಡೋದ್ರ ಮುಖಾಂತರನ ಏನಾದರೂ ಸರ್ಕಾರ ಮತ್ತು ಜಿಲ್ಲಾಡಳಿತ ಉದಾಸೀನ ಮಾಡಿದ್ದೆ ಆದ್ರೆ ಸಂಬಂಧಪಟ್ಟ ಇಲಾಖೆ ಮುಂದಗಡೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಮುಂದಿನ.
ನಿರಂತರವಾದ ಹೋರಾಟವನ್ನು ಮಾಡ್ತಾ ಏನು ಮೂರು ಕೃಷಿ ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ವಿ. 752 ಜನ ಒಂದು ಹೋರಾಟದ ಸಂದರ್ಭದಲ್ಲಿ ಪ್ರಾಣವನ್ನು ಕಳ್ಕೊಬೇಕಾಯ್ತು. ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರ ಮೂರು ಕಾಯ್ದೆಗಳನ್ನು ವಾಪಸ್ ಪಡೆದು ಕೆಲವು ಲಿಖಿತ ಭರವಸೆಗಳನ್ನು ನೀಡಿತ್ತು ಸರ್ಕಾರ. ಏನು ರೈತರ ಸಾಲವನ್ನ ಮನ್ನಾ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ವಿದ್ಯುತ್ ಖಾಸಗೀಕರಣ ಮಾಡೋದಿಲ್ಲ, ರೈತರ ಪಂಪ್ ಸೆಟ್ಗಳಿಗೆ ಮೀಟರ್ ಅಳವಡಿಸ್ತಕ್ಕಂಥ ಏನು ಪ್ರಯತ್ನವನ್ನು ನಾವು ಕೈ ಬಿಡ್ತೇವೆ, ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತೀವಿ, ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಅದಕ್ಕೆ ಕಾನೂನಾತ್ಮಕವಾದಂಥ ರೂಪವನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಲ್ಲಿಯವರೆಗೂ ಕೇಂದ್ರ ಸರ್ಕಾರ ಆ ಯಾವುದೇ ಒಂದು ಬೇಡಿಕೆಯನ್ನ ಈಡೇರಿಸಿಲ್ಲ. ಈ ಸಂಬಂಧವಾಗಿ ಈಗಾಗಲೇ ಭಾರತೀಯ ಕಿಸಾನ್ ಮೋರ್ಚಾ ರಾಷ್ಟ್ರ ಮಟ್ಟದಲ್ಲಿ ಕಳೆದ 10 ತಿಂಗಳಿಂದ ಪಂಜಾಬ್ ಮತ್ತು ಹರಿಯಾಣದ ಗಡಿ ಭಾಗದಲ್ಲಿ ಬೃಹತ್ ಹೋರಾಟವನ್ನು ಮಾಡ್ತಾ ಇದೆ. ಈ ಸಂಬಂಧವಾಗಿ ಪಂಜಾಬ್ನ ರೈತ ಮುಖಂಡರಾದಂಥ ಜಗಜಿತ್ ಸಿಂಗ್ ದಲ್ಲೇವಾಲರವರು 54 ದಿನಗಳ ಕಾಲ ಅಮರಣಾಂತ ಉಪವಾಸವನ್ನ ಮಾಡಿದರ ಸಂಬಂಧವಾಗಿ ಮೊನ್ನೆ ಕೇಂದ್ರ ಸರ್ಕಾರ ರೈತ ಸಂಘಟನೆಗಳ ಜೊತೆ ಮಾತಾಡ್ತೀವಿ ಅಂತಕ್ಕಂಥ ಮಾತನ್ನ ಮಾತ್ರ ಹೇಳಿದೆ. ಹಾಗಾಗಿ ಕೇಂದ್ರ ಸರ್ಕಾರ ತಾವು ನೀಡಿರ್ತಕ್ಕಂಥ ವಚನವನ್ನ, ನೀವು ನೀಡಿರ್ತಕ್ಕಂಥ ಏನು ಭರವಸೆಗಳನ್ನ ಕೂಡಲೇ ಈಡೇರಿಸಬೇಕು. ರಾಜ್ಯ ಸರ್ಕಾರ 3 ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತಕ್ಕಂಥ ಮಾತನ್ನ ಹೇಳಿದರು.
ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದಿರತಕ್ಕಂಥದ್ದು, APMC ತಿದ್ದುಪಡಿ ಕಾಯ್ದೆ, ಹಾಗೆ ಗೋಹತ್ಯೆ ನಿಷೇಧ ಕಾಯ್ದೆ, ಈ ಮೂರು ಕಾಯ್ದೆಗಳನ್ನು ಇಲ್ಲಿವರೆಗೂ ವಾಪಸ್ ಪಡೆದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರವೂ ಸಹ ಕೂಡಲೇ ಈ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತೇವೆ. ಹಾಗೆ ಇವತ್ತು ತಿಪಟೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು 10 ಹಲವು ಜನಪರ ಸಂಘಟನೆಗಳ ಸಹಯೋಗದಲ್ಲಿ ಕೊಬ್ಬರಿಗೆ ವೈಜ್ಞಾನಿಕವಾದಂಥ ಬೆಲೆಯನ್ನು ನಿಗದಿ ಮಾಡಬೇಕು. ಏನು ಉತ್ಪಾದನಾ ವೆಚ್ಚವೇ 18,680 ರೂಪಾಯಿ ಖರ್ಚಾಗ್ತದೆ ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ನಾವು ಕಳೆದ 2 ವರ್ಷಗಳಿಂದಲೂ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ರು. ಕೇಂದ್ರ ಸರ್ಕಾರ ಕೇವಲ 1 ಕೆಜಿಗೆ 1 ರೂಪಾಯಿ ಬೆಲೆಯನ್ನು ಹೆಚ್ಚಳ ಮಾಡಿ, ಅಂದರೆ 1 ಕ್ವಿಂಟಲ್ಗೆ ಕೇವಲ 100 ರೂಪಾಯಿ ಹೆಚ್ಚಳ ಮಾಡಿ ಇಡೀ ರೈತ ಸಮುದಾಯವನ್ನು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದನ್ನು ಖಂಡಿಸಿ ಇವತ್ತು ತಿಪಟೂರಿನಲ್ಲಿ ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಆ 1 ರೂಪಾಯಿಯನ್ನ ವಾಪಸ್ ಕೊಡ್ತೀವಿ ರೈತರು ನಾವೇ, ನಿಮ್ಮ ಭಿಕ್ಷೆ ಬೇಡ ಅಂತಕ್ಕಂಥ ಒಂದು ಚಳವಳಿ, ಒಂದು ಉಪವಾಸ ಸತ್ಯಾಗ್ರಹ ಇವತ್ತು ತಿಪಟೂರಿನಲ್ಲಿ ನಡೀತಾ ಇದೆ. ಆ ಒಂದು ಹೋರಾಟಕ್ಕೂ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ. ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಗಿ ಭಾಗವಹಿಸಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಕನಿಷ್ಠ 18,680 ರೂಗಳನ್ನಾದರೂ ಒಂದು ವೈಜ್ಞಾನಿಕ ಒಂದು ಕನಿಷ್ಠ ಬೆಂಬಲ ಬೆಲೆಯ ರೂಪದಲ್ಲಿ ನಿಗದಿ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಸಹ ಇವತ್ತು ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.